ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ವತಿಯಿಂದ ವೀರೇಂದ್ರ ಹೆಗ್ಗಡೆರವರು ತಮ್ಮ ಜೀವನ ನಿರ್ವಹಣೆಗಾಗಿ ನಿರ್ಗತಿಕರಿಗೆ ನೀಡುವಂತಹ ಮಾಶಾಸನ ಮಂಜೂರಾತಿ ಪತ್ರವನ್ನು ಸದಸ್ಯರಿಗೆ ವಿತರಿಸಲಾಯಿತು. ಮುಳಬಾಗಿಲು ತಾಲೂಕಿನಲ್ಲಿ ಈ ರೀತಿಯ ಐವತ್ತು ಜನ ಮಾಶಾಸನ ಸದಸ್ಯರಿಗೆ ತಿಂಗಳಿಗೆ ಒಂದು ಸಾವಿರ ಹಣದಂತೆ ಒಟ್ಟು ಐವತ್ತು ಸಾವಿರ ಹಣ ನೀಡಲಾಗುತ್ತಿದೆ. ಇದೇ ರೀತಿ ಹತ್ತು ವರ್ಷಗಳಿಂದ ಸುಮಾರು ಐವತ್ನಾಲ್ಕು ಲಕ್ಷ ನೀಡಲಾಗಿದೆ ಎಂದು ಯೋಜನಾಧಿಕಾರಿ ಹರೀಶ್ ಮಾಹಿತಿ ನೀಡಿದರು. ಒಂಬತ್ತು ಜನ ಫಲಾನುಭವಿಗಳ ವಿವರ: ಬೂಡದೇರು ರತ್ನಮ್ಮ, ಹೆಬ್ಬಣಿ ಮುನಿಯಮ್ಮ, ಹೆಬ್ಬಣಿ ಗಂಗಮ್ಮ, ಪದ್ಮಘಟ್ಟ ರಶೀದ್, ವಡ್ಡಹಳ್ಳಿ ರತ್ನಮ್ಮ, ವಡ್ಡಹಳ್ಳಿ ರಾಮಕ್ಕ, ಆಲಂಗೂರು ಸತ್ಯಮ್ಮ, ವಮ್ಮಸಂದ್ರ ರಾಹುಲ್, ಬೈರಕೂರು ಪಾರ್ವತಮ್ಮ ಸೇರಿದಂತೆ ಒಂಬತ್ತು ಜನ ಸದಸ್ಯರಿಗೆ ಮಾಶಾಸನ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ನಿರ್ದೇಶಕ Padmaiah, town sub inspector Rajanna, ಯೋಜನಾಧಿಕಾರಿ ಹರೀಶ್ ಕುಮಾರ್, ನಗರಸಭೆ ಸದಸ್ಯ ಮಲ್ಲಿಕಾರ್ಜುನ್ ಹಾಗೂ ವಿಶ್ವನಾಥ್, ತಾಲೂಕಿನ ಸಮನ್ವಯಾಧಿಕಾರಿ ರೇಣುಕಾ, ವಲಯ ಮೇಲ್ವಿಚಾರಕ ಮುದ್ದಣ್ಣ, ಹಣಕಾಸು ಪ್ರಬಂಧಕ ದರ್ಶನ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Town station sub inspector Rajanna ಮಾತನಾಡಿ, ಫಲಾನುಭವಿಗಳಿಗೆ ನೀಡುತ್ತಿರುವಂತಹ ಮಾಶಾಸನ ಮೊತ್ತವನ್ನು ಉತ್ತಮ ರೀತಿಯಲ್ಲಿ ನಿಮ್ಮ ಜೀವನ ನಿರ್ವಹಣೆಗಾಗಿ ಉಪಯೋಗಿಸಿಕೊಳ್ಳಿ, ಯಾವುದೇ ದುಶ್ಚಟಗಳಿಗಾಗಿ ಹಣವನ್ನು ವ್ಯರ್ಥ ಮಾಡಬೇಡಿ ಎಂದು ಸಲಹೆ ನೀಡಿ ಮಂಜೂರಾತಿ ಪತ್ರ ವಿತರಣೆ ಮಾಡಿದರು.
ಏನೋ ಹೊಟ್ಟೆ ಪಾಡಿಗೆ ಅಂತ ಇದೆ, ಬಟ್ಟೆ ತಗೊಳ್ಳೋದು, ಊಟಕ್ಕೆ ಯೂಸ್ ಮಾಡ್ಕೋಬೇಕು. ಅವ್ರು ಕೊಟ್ಟಿದ್ದಕ್ಕೂ ಸಾರ್ಥಕ ಆಗ್ತದೆ.
ಓಕೆ, ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಸ್ವಾಮಿಯನ್ನು ಭಕ್ತಿಯಿಂದ ಸ್ಮರಿಸಿಕೊಂಡು, ನಮ್ಮ ಮಾರ್ಗದರ್ಶಕರಾದಂಥ ಧರ್ಮಸ್ಥಳ ಧರ್ಮಾಧಿಕಾರಿಗಳನ್ನ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸ್ಮರಿಸಿಕೊಂಡು, ಇವತ್ತು ನಾವು ಬಹಳ ವಿಶೇಷವಾಗಿ ಮುಳಬಾಗಿಲು ತಾಲೂಕಿನಲ್ಲಿ ಒಂದು ಮನಮುಟ್ಟುವಂತ ಒಂದು ಕಾರ್ಯಕ್ರಮ ಅಂತಂದ್ರೆ ಅದು ನಿರ್ಗತಿಕರ ಮಾಸಾಸನ ಮಂಜೂರಾತಿ ಒಂದು ಪತ್ರವನ್ನು ನಾವು ವಿತರಣೆಯನ್ನ ಮಾಡ್ತಾ ಇದ್ದೀವಿ. ಬಹುಶಃ ನಮ್ಮ ತಾಲೂಕಿನಲ್ಲಿ ಸುಮಾರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಂದು ಸುಮಾರು ಹತ್ತು ವರ್ಷದಿಂದ ನಾವಿಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಬಹುಶಃ ಏನಂತಂದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬರೀ ಏನು ಅಂತಂದ್ರೆ ಕೆಲವರು ಹೇಳ್ತಾರೆ ಅದು ಲೋನ್ ಕೊಡುವಂಥದ್ದು ಮಾತ್ರ ಅಂತ. ಆದ್ರೆ ನಾವು ಲೋನ್ ಕೊಡುವಂತ ವ್ಯವಸ್ಥೆ ನಾವು ಹೋಗಲ್ಲ. ನಾವು ಬ್ಯಾಂಕಿನ ಟೈ ಅಪ್ ಮಾಡಿಕೊಂಡು ಬ್ಯಾಂಕಿನ ಸೌಲಭ್ಯವನ್ನು ನಾವು ಸಮಾಜಕ್ಕೆ ಅಂದ್ರೆ ನಮ್ಮ ಸಂಘದ ಸದಸ್ಯರಿಗೆ ಮುಟ್ಟಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದ್ರ ಮೂಲಕವಾಗಿ ನಾವು ಒಂದು ಮನಮುಟ್ಟುವ ಕೆಲಸ ಅಂತ ನಾನು ಆಗ ಹೇಳಿದೆ. ಅಂದ್ರೆ ಮನೆಯಲ್ಲಿ ಆ, ಅಂಗವಿಕಲರು ಇರ್ಬೋದು, ಅಥವಾ ಏಜ್ ಆದಂತ ಪರ್ಸನ್ಸ್ ಇರ್ಬೋದು, ಅಥವಾ ಅವರಿಗೆ ಆಸ್ಪತ್ರೆಯ ಖರ್ಚಿರ್ಬೋದು, ಅಥವಾ ಅವರಿಗೆ ಆ, ಊಟಕ್ಕೂ ಸಹ ಕಷ್ಟ ಇರುವಂತ ಕುಟುಂಬಗಳನ್ನ ಗುರುತಿಸಿ ಅವರಿಗೆ ನಾವು ಮ- ಪ್ರತಿ ತಿಂಗಳು ಮಾಸಾಸನ ನಾವು ಕೊಡ್ತಾ ಇದ್ದೀವಿ. ಬಹುಶಃ ಈವರೆಗೂ ನಾವು ಒಂದು ಒಂಬತ್ತು ಹತ್ತು ವರ್ಷದ ನಾವು ಒಂದು ಅಂಕಿಅಂಶ ಹೇಳೋದಾದ್ರೆ ಸುಮಾರು ಒಂದು ಐವತ್ನಾಲ್ಕು ಲಕ್ಷ ಸರ್ ಒಂದು ವಿನಿಯೋಗವನ್ನು ನಾವು ಮಾಡಿದ್ವಿ ಈ ಕಾರ್ಯಕ್ರಮಕ್ಕೆ.
తీస్తావా?
ಈಗ ನಾವು ತಾಲೂಕಿನಲ್ಲಿ ಸುಮಾರು ಐವತ್ತು ಜನಕ್ಕೆ ಮಾಸಾಸನ ಈಗ ಹೊಸದಾಗಿ ಒಂಬತ್ತು ಜನಕ್ಕೆ ನಾವು ಮಾಡಿದ್ವಿ.
పట్టుకో. స్టార్ట్ చేయి వీడియో.
ಬಹುಶಃ ಒಂದು ಕಾರ್ಯಕ್ರಮಕ್ಕೆ ನಾವು ಆ, ನಮ್ಮ ರಾಜಣ್ಣ ಇನ್ಸ್ಪೆಕ್ಟರ್ ಟೌನ್ ಪೊಲೀಸ್ ಠಾಣೆ ಇವ್ರು ನಾವು ಇದನ್ನ ಹಸ್ತಾಂತರಕ್ಕೆ ಬನ್ನಿ ಅಂತ ಹೇಳಿದಾಗ ಅವರು ಸಂದರ್ಭದಲ್ಲಿ ಇವತ್ತೆಲ್ಲ ಬಂದಿದ್ದಾರೆ.
వీడియో స్టార్ట్ చేయి. వీడియో స్టార్ట్ చేయి.
ಅವ್ರನ್ನ ನಾವು ಗುರುತಿಸಿಕೊಂಡು ಮತ್ತು ನಮ್ಮ ಆ, ಈ ಒಂದು ಆ, ಕಟ್ಟಡದ ಮಾಲೀಕರು ಮತ್ತು ನಗರಸಭೆ ಕೌನ್ಸಿಲರ್ ಆದಂತ ಮಲ್ಲಿಕಾರ್ಜುನ ಅವರಿದ್ದಾರೆ, ಅವರು ನಾವು ನಮ್ಮ ಜಿಲ್ಲಾ ನಿರ್ದೇಶಕರಿದ್ದಾರೆ ಪದ್ಮಯ್ಯ ಸರ್, ಅವರನ್ನು ಗುರುತಿಸಿಕೊಂಡು, ಎಲ್ಲ ನಮ್ಮ ಕಾರ್ಯಕರ್ತ ವರ್ಗವನ್ನು ಗುರುತಿಸಿಕೊಂಡು ಇವತ್ತು ಮಾಸಾಸನ ಮಂಜೂರಾತಿ ಪತ್ರವನ್ನ ರಾಜಣ್ಣ ಅವರು ಹಸ್ತಾಂತರ ಮಾಡಬೇಕು ಅಂತ ಮನವಿ ಮಾಡ್ತಾರೆ.
ದೇವರು ಒಳ್ಳೇದು ಮಾಡಿ. ಯಾರು? ಸತ್ಯಮ್ಮ. ಅಮೌಂಟ್ ಜೊತೆಲೆ ಕೊಡಲ್ಲ.